ಕಳಸದವರು ಬೆಂಗಳೂರಿನಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಅವರು ತಮ್ಮ ಅನುಭವ ಹಂಚ್ಕೊಳ್ಬೇಕು ಅಂತ ವಿನಂತಿಸ್ಕೊ.
ವೇದಿಕೆ ಮೇಲಿರುವಂತಹ ಗಣ್ಯರೇ ಹಾಗೂ ಎಲ್ಲ ನನ್ನ ನೆಚ್ಚಿನ ಸಹಪಾಠಿಗಳೇ, ಪ್ರತಿದಿನದ ದಿನಚರಿಯಂತೆ ಆ, ತುಂಬಾ ಬ್ಯುಸಿ ಲೈಫಲ್ಲಿ ಇರುವಾಗ ಈ ರೀತಿಯಾದಂತಹ ಒಂದು ಯಕ್ಷಗಾನದ ಕಾರ್ಯಾಗಾರ ಆನ್ಲೈನ್ನಲ್ಲಿ ನಾವು ತರಗತಿಗೆ ಆ, ಹಾಜರಾಗ್ತಾ ಇದ್ವಿ. ಆ, ಯಾವುದೇ ಕಲೆ ಆಗಿರ್ಬೋದು, ಕಲೀಲಿಕ್ಕೆ ಇರುವಂಥದ್ದು ಸಾಗರದಷ್ಟು. ಆ ಅಷ್ಟರಲ್ಲಿ ನಾವು ಒಂದು ಬೊಗಸೆಯಷ್ಟನ್ನ ನಾವು ನಮ್ಮಲ್ಲಿ ತುಂಬಿಸಿಕೊಂಡು ಹೋಗೋದಕ್ಕೆ ಒಂದು ಅವಕಾಶ ಸಿಕ್ಕಿತ್ತು ನಮಗೆ. ಆ ಒಂದು ಅವಕಾಶವನ್ನ ಸದುಪಯೋಗ ಪಡಿಸಿಕೊಳ್ಬೇಕು ಅನ್ನುವಂಥ ಉದ್ದೇಶದಿಂದ ಈ ಒಂದು ಕಾರ್ಯಾಗಾರದಲ್ಲಿ ನಾನು ಭಾಗವಹಿಸಿದ್ದೇನೆ. ಗುರುಗಳಾದಂತಹ ಎ ಪಿ ಪಾಠಕ್ ಸರ್ ಅವರು, ಆ, ಅವರ ವಿದ್ವತ್ತಿಗೆ ಅವರಿಗೆ ಇರುವಂತಹ ಆ, ಯಕ್ಷಗಾನದ ಕುರಿತಾದಂತಹ ಅಗಾಧ ಜ್ಞಾನ, ಇಂತಹ ಗುರುಗಳನ್ನ ಪಡೆದಂತಹ ಕ- ನಾವೆಲ್ಲ ನಿಜವಾಗಿ ಧನ್ಯರು. ಆ ಎಷ್ಟೋ ಸಂಗತಿಗಳನ್ನ ಆನ್ಲೈನ್ ನಲ್ಲಿ ಹೇಳಲು ಸಾಧ್ಯ ಆಗದೇ ಇರುವಂತಹ ವಿಷಯಗಳನ್ನ ಮುಖತಃ ಇಲ್ಲಿ ಬಂದು ಅವರೊಂದಿಗೆ ಅಭ್ಯಾಸಿಸಿ ಮಾಡಿದಾಗ ತುಂಬಾ ವಿಷಯಗಳನ್ನ ಕಲೀಲಿಕ್ಕೆ ಇವತ್ತು ನನ್ನ ಈ ಕಾರ್ಯಾಗಾರದಲ್ಲಿ ನಮ್ಗೆ ಆಯ್ತು. ಬೆಳಿಗ್ಗೆಯ ಸ್ವರಾಭ್ಯಾಸದಿಂದ ಹಿಡಿದು ಪ್ರತಿ ಆ, ತಾಳಗಳನ್ನ ಹೇಗೆ ಹೊಂದಿಸಬೇಕು, ಒಂದು ಪದ್ಯ ಇತ್ತು ಅಂತಾದ್ರೆ ಅಷ್ಟತಾಳಕ್ಕಿರ್ಬೋದು, ರೂಪಕ ತಾಳಕ್ಕಿರ್ಬೋದು, ಹೇಗೆ ಹೊಂದಾಣಿಕೆಯನ್ನ ಮಾಡಬೇಕು, ಹಾಗೆ ತುಂಬಾ ವಿಷಯಗಳನ್ನ ಈ ಒಂದು ಕಾರ್ಯಾಗಾರದಲ್ಲಿ ನಮಗೆ ತಿಳಿಸಿಕೊಟ್ಟಿದ್ದಾರೆ ಗುರುಗಳು ಎ ಪಿ ಪಾಠಕ್ ಸರ್. ಹಾಗೆ ಭಾಗವತರು ಬಂದಿದ್ರು ಆ, ಅನಂತ ದಂತಳಿಕೆ ಸರ್. ಆ, ಹಾಗೆ ಆ ಸಂಜೆಯ ಆ, ರಾತ್ರಿ ಒಂಬತ್ತು ಗಂಟೆಯಿಂದ ಒಂಬತ್ತುವರೆಯಿಂದ ಹತ್ತುವರೆ ತನಕ ನಮಗೆ ಪ್ರಸಂಗ ವಾಚನ ಆಗಿತ್ತು. ಈ ಪ್ರಸಂಗ ವಾಚನದಿಂದ ನಮ್ಗೆ ತಿಳಿ ಇಷ್ಟು ಶ್ರೀಮಂತ ಸಾಹಿತ್ಯ ಇದೆ ನಮ್ಮ ಯಕ್ಷಗಾನದಲ್ಲಿ. ಆ ಅಷ್ಟು ಸಾಹಿತ್ಯವನ್ನ ನಾವು ಆ, ಸಾಗರದಷ್ಟಿರುವಂತಹ ಸಾಹಿತ್ಯವನ್ನ ಒಂದು ಸ್ವಲ್ಪ ನಾವು ಕಲಿಯುವಂತಹ ಅವಕಾಶ ನಮ್ಗೆ ಈ ಕಾರ್ಯಾಗಾರದ ಮೂಲಕ ಆಯ್ತು. ಯಲ್ಲಾಪುರ ಯು ಕೆ ನೇಚರ್ ಸ್ಟೇ ಅಂತಹ ಪ್ರಶಾಂತ ವಾತಾವರಣದಲ್ಲಿ ಒಂದು ಸುಂದರ ವಾತಾವರಣವನ್ನ ಕಲ್ಪಿಸಿಕೊಟ್ಟು ಆ ಈ ಒಂದು ಉತ್ತಮ ಯಕ್ಷ ಯಕ್ಷಗಾನ ಕಾರ್ಯಾಗಾರವನ್ನ ಆಯೋಜಿಸಿದಂತಹ Nadavadhana ತಂಡಕ್ಕೆ, ಹಾಗೆ ಈ Nadavadhana ತಂಡದ ಬೆನ್ನೆಲುಬಾಗಿ ನಿಂತಿದ್ದಂತಹ ಗುರುಗಳಾದ ಎ ಪಿ ಪಾಠಕ್ ಸರ್ ಇವರಿಗೆ, ಹಾಗೆ ಎನ್ ಜಿ ಹೆಗ್ಡೆ ಸರ್ ಇವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.